ಸುಷ್ಮಾ, ಏನು ಮಾಡ್ತಿದ್ಯಮ್ಮ?
ಕೊಟ್ಟಿದ್ದೀನಿ. ಹೂ ಬಿದೋಗಿತ್ತು ದೇವ್ರದ್ದು.
ಅಲ್ಲ ಪಾಪ, ಇಷ್ಟೆಲ್ಲ ಅಲಂಕಾರ ಮಾಡಿದವರು ಇಲ್ಲಿ ಕೂತವ್ರು ಸುಮ್ಮನೆ.
ಯಾರು ಇವರೇನ ಅಲಂಕಾರ ಮಾಡಿದ್ದು?
ಇದೆಲ್ಲ ಡೆಕೋರೇಷನ್ ಹಿತೇಶ ಮತ್ತು ಸ್ವಾತಿ.
ಸ್ವಾತಿ.
ಈಗ ನೋಡು, ಅದಕ್ಕೆ ನೋಡಿ, ಹಿತೇಶ್ ಅವರು ನನ್ನ ಗಂಡನ್ಗೆ ಸಹಾಯ ಮಾಡ್ತಾ ಇದ್ದಾರೆ.
ಆಪ.
ಹುಡುಗ ರೆಡಿ ಆಗ್ತವ್ರೆ, ಅಲ್ಲಿ ಹುಡುಗರು ಬಂದಿರ ಈಗ ದಾರೆ.
ಹೌದು.
ಬರ್ರಿ, ಬರ್ರಿ, ಹುಡುಗನ್ ಕರ್ಕೊಂಡ್ ಬರ್ರಿ.
ನಾನೇ ಕರ್ಕೊಬರ್ಲಾ? ಮದುವೆ ಹುಡುಗಿನೇ ಈಗ ಬಂದ್ರಾ?
ಫುಲ್ಲು ಇವತ್ತು ನನ್ನ ಕ್ಯಾಟ್ರಿಂಗಿಗೆ ನಾಲ್ಕು ಜನ ಬಿಟ್ಟು ಹೋಗಿದ್ದೀನಿ. ಇವ್ರು ಕ್ಯಾಟ್ರಿಂಗ್ ಅವ್ರು.
ಸ್ವಲ್ಪ ಅಲ್ಲಿ ಬಂದು ಹೇಳ್ತೀರಾ?
Yes, ನಮ್ದು ಪ್ಯಾಕ್ ಪ್ಯಾಕ್ ಕ್ಯಾಟ್ರಿಂಗ್ ಇದೆ ಅದು ನೋಡಿ, ಇವರೆಲ್ಲ ಇವರು ಕ್ಯಾಟ್ರಿಂಗ್ ಅವ್ರು ನೋಡಿ.
ಓಕೆ.
ಅಲ್ಲಿ ರೆಡಿ ಮಾಡ್ತಾರೆ ಇನ್ನು.
ನೀ ನೀವು ಇವ್ರನ್ನ ಮಾತಾಡ್ಸಿದ್ದು ಓಕೆ, ಪರವಾಗಿಲ್ಲ. ಅವರಿಬ್ರನ್ನ ಇಂಟ್ರೊಡ್ಯೂಸ್ ಮಾಡಿಸ್ತೀರಾ?
ಇಲ್ಲ, ಇವರು ನಮ್ಮ ಕ್ಯಾಟ್ರಿಂಗ್.
ಅಲ್ಲ, ಅವ್ರ ಮುಂದೆ ಹೋಗಿ.
ಅವರು ನಮ್ಮ ಕ್ಯಾಟ್ರಿಂಗ್ ಅಲ್ಲಿ ಫಸ್ಟ್ ಕೆಲಸಕ್ಕೆ ತೊಳೆ.
ಅಲ್ಲ, ಅದೇ ಅವ್ರ ಮುಂದೆ ಹೋಗಿ ಧೈರ್ಯವಾಗಿ ಇದನ್ನ ಹೇಳ್ತೀರಾ ಅವ್ರಿಬ್ರು ಮುಂದೆ ಚೂರು?
ನೋಡಿ, ಇವ್ರು ನಮ್ಮ ಫಸ್ಟ್ ಕೆಲಸಕ್ಕೆ ಪಾತ್ರೆ ತೊಳೆ.
ಹೇಳ್ತೀರಾ? ನೋಡೆ ನೀನ್ ಕೇಟ್ರಿಂಗ್ ಅವ್ರವ್ರು.
ಇವರು ಅಷ್ಟೇ, ಇವರು ಎಲೆ ಎಲೆ ತೆಗೆಯೋ ಕೆಲಸ ಮಾಡ್ತಿದ್ರು.
ಹೌದು, ಇವತ್ತು ಅದಕ್ಕೆ ಕರೆದಿದ್ದಾರೆ.
ಗೌ ಸಾಕು ಕಣೆ ಮಿಂಚು.
ಏ, ಹ್ಯಾಪಿ ಆನಿವರ್ಸರಿ.
ಹಿಂಗ್
ಮದುವೆ ವರ್ಷದ ವಾರ್ಷಿಕೋತ್ಸವದ ಶುಭಾಶಯಗಳು.
ಮದುವೆ ದಿನದ ವರ್ಷ.
ಇದು ಮದುವೆ ಆಗಿದ ವರ್ಷ.
ಅನ್ಎಜುಕೇಟೆಡ್ ಬ್ರೂಟ್ ಪ್ಲೀಸ್. ಮದುವೆ ದಿನದ ವಾರ್ಷಿಕೋತ್ಸವದ ಶುಭಾಶಯಗಳು. ಎರಡನೇ ವರ್ಷಕ್ಕೆ ಕಾಲಿಟ್ಟಿದ್ರೆ ಹೀಗೆ ಇನ್ನೂರು ವರ್ಷಗಳು ಇದೇ ಥರ ಇರಲಿ. ಈ ವರ್ಷ ಈ ಜನ್ಮದಲ್ಲಿ ಇನ್ನೂರು ವರ್ಷ ಸಾಕಾಗಿಲ್ಲ ಅಂದರೆ ಮುಂದಿನ ಜನ್ಮದಲ್ಲೂ ನೀವಿಬ್ಬರು ಗಂಡ ಹೆಂಡತಿಯಾಗಿ ಇನ್ನೂ ನೂರು ವರ್ಷ ಕಂಪ್ಲೀಟ್ ಮಾಡಿ ಪೂರೈಸಿ. ಶುಭವಾಗಲಿ, ಯಾವಾಗಲೂ ಆನಂದವಾಗಿರಿ. ಇದೇ ಥರ ನಮ್ಮನ್ನು ಅವಾಗವಾಗ ಪೂಜೆ ಪುನಸ್ಕಾರಗಳಿಗೆ, ದೈವ ಭಕ್ತಿಗೆ ನಮ್ಮನ್ನು ಕರೀತಾ ಇರಿ, ಆಹ್ವಾನಿಸ್ತಾ ಇರಿ.
ಜಾಸ್ತಿ ಬಿಲ್ಡಪ್ ಆಯ್ತು, ಯಾಕಂದ್ರೆ ಎಲ್ಲ ಇದಕ್ಕೂ ಕರೆದೇ ಕರೀತಾರೆ.
ಅಲ್ಲ, ದೇವ್ರದಕ್ಕೆ ಮಿಸ್ ಮಾಡದೆ ಕರೀತಾರೆ, ಭಾಳ ಒಳ್ಳೇದದು. ಯಾಕಂದ್ರೆ ನಮ್ಗೆ ಯೋಗ್ತಾ ಇರಲ್ಲ ಮಾಡೋಕ್ಕೆ, ಪಾಪ ಅವರಾದ್ರೂ ಮಾಡಿದ್ದಾರೆ ಅಷ್ಟು. ಎಸ್.
ಸತ್ಯ.
ನೀವು ನಿಮ್ದೊಂದು ನಾಲ್ಕು ಮಾತು.
ನಂದೊಂದು ನಾಲ್ಕು ಮಾತು, ಹ್ಯಾಪಿ ಮ್ಯಾರೇಜ್ ಆನಿವರ್ಸರಿ.
ಇನ್ನೂರು ಮಾತಾಡ್ತಾ ಇದ್ರು.
ಅಂಡ್ ಮುಂದಿನ ವರ್ಷಕ್ಕೆ ಮುಂದಿನ ವರ್ಷಕ್ಕೆ ಬರೀ ಇಬ್ಬರಿಗೆ ವಿಶ್ ಮಾಡೋ ಥರ ಇರಬಾರ್ದು. ಇನ್ನೊಬ್ರು ಒಂದು ಪುಟ್ಟ ಕಂದನು ಜೊತೆನಲ್ಲಿ ಗಣಪತಿ ಥರ ಇರೋ ಥರ.
ಇಲ್ಲ, ಅಟ್ಲೀಸ್ಟ್ ಇಲ್ಲಾನ ತುಂಬಿಕೊಂಡಿರು, ಇಲ್ಲ ಇಲ್ಲಾನು ತುಂಬಿಕೊಂಡಿರು.
ಒಟ್ನಲ್ಲಿ ತುಂಬಿರ್ಬೇಕು.
ಆಯ್ತು, ಸರಿ. ಹಾ, ಮತ್ತೆ ಚೆನ್ನಾಗಿ ಕಾಣಿಸ್ತಾ ಇದೆಯಾ.
ಮಿಂಚು ಮನೆನೇ ಶಿಫ್ಟ್ ಮಾಡ್ತಾಳಂತೆ, ಇವಳನ್ನೇ ಯಾರಾದ್ರೂ ಶಿಫ್ಟ್ ಮಾಡಬೇಕು. ಇನ್ನು ಮನೆ ಶಿಫ್ಟ್
ಏನ್ ಆನಿವರ್ಸರಿ ದಿನ ಮಿಂಚು ಹತ್ರ ಮುತ್ತು ಕೊಡ್ಸ್ಕೊತಿಯಲ್ಲ ನೀನು, ಥೂ.
ಮರ್ಯಾದೆ ಇಲ್ಲ ಒಂಚೂರು.
ಪೂಜೆದೆಲ್ಲ ಕಣ, ಕ್ಯಾಟ್ರಿಂಗ್ ಹೇಳ್ಬಿಟ್ಟಿನಿ.
ಊಟ ಇಲ್ಲ, ನಿಮ್ಗೆ ಬರೋಕ್ಕಾಗಲ್ಲ, ನೋಡ್ತೀನಿ, ನಾನು ಬರ್ತೀನಿ ರೂಮ್ ಮುಗಿಸ್ಕೊಂಡು.
ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಓಂ ಆಪೋ ಜ್ಯೋತಿರಸೋ ಅಮೃತಂ ಬ್ರಹ್ಮ ಭೂಭುವಸ್ವರೋಂ. ಓಂ ಆಪೋ ದೀಪಜ್ಯೋತಿಃ ಪರಬ್ರಹ್ಮ ದೀಪಜ್ಯೋತಿ ಜನಾರ್ದನಃ. ಶುದ್ಧೋದಕ ಸ್ನಾನಾಂ ಸಮರ್ಪಯಾಮಿ. ಶಾರದಾಯ ನಮಃ. ಓಂ ಹಂಸವಾಹಿನ್ಯೈ ನಮಃ. ಓಂ ತ್ರಿಶೂಲಿನ್ಯೈ ನಮಃ. ಓಂ ತ್ರಿನೇತ್ರಾಯ ನಮಃ. ಧೂಪಮಾಘ್ರಯಾಮಿ. ಧ್ಯಾಯೇದ್ಭೂಷಿತಾಂ ಉಜ್ವಲಾಂ ತ್ವಾಂ ಗೌರೀಂ ತ್ರಿಪುರಾತ್ಪರಾತ್ಪರಕಳಾಂ. ತಗೋ, ಆರತಿ ತಗೋ. ಎಲ್ರಿಗೂ ಕೊಡು, ಇಬ್ರು ಸೇರ್ಕೊಂಡು ಕೊಡು. ಕೃಪಯಾ ದೇವಿ ಶರಣಾಗತವತ್ಸಲೆ ರಕ್ಷ ರಕ್ಷೋ ಜಗದೀಶ್ವರಿ. ಶ್ರೀ ಬಂಡಿ ಮಹಂಕಾಳಿ ದೇವತಾಭ್ಯೋ ನಮಃ. ಕೂತ್ಕೊಳ್ಳ್ರಿ.
ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಊಟಕ್ಕೋಸ್ಕರ.
ಊಟ ಕಾಯ್ತಾ ಇದೀವಿ ಫ್ರೆಂಡ್ಸ್. ಬೆಳಿಗ್ಗೆ ಪೂಜೆ ಅಂದ್ಬಿಟ್ಟು ನಿಜವಾಗ್ಲೂ ಹೇಳ್ಬೇಕಂದ್ರೆ ಉಪವಾಸ ಮಾಡ್ಕೊಂಡು.
ವೆರಿ ಗುಡ್, ಒಳ್ಳೇದು ಮಾಡುತ್ತೆ ಬಂಡಿ ಕಾಳಮ್ಮ.
ನಿನ್ನ ನಂಬಿ ಬಿಟ್ಟಿರ್ಬೇಕಲ್ಲ ಸಹನ. ಹಿತೇಶ್ ಅವರೇ,
ಹೇಳಿ.
ಎಷ್ಟು ನಯ ನಾಜೂಕಿಂದ ಬಡಿಸ್ತಾ ಇದ್ದೀರಾ ಗೊತ್ತಾ?
ಅಣ್ಣ, ಏನ್ ಬೇಕಿದ್ರು ಕೇಳಿ, ಸಂಕೋಚ ಪಟ್ಕೋಬೇಡಿ.
ಎಳಿಯಮ್ಮ, ಎತ್ತಬೇಡ,
ಹಾ? ಇಲ್ಲ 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 ಇಲ್ಲ, ಚೆನ್ನಾಗಿ ರೆಡಿ ಆಗಿದ್ದೀರಾ ಇಬ್ರು ಎಲೆ ಎತ್ತಕ್ಕೆ.
ಇದು ಚೆನ್ನಾಗಿ ಬಡಿಸು.
ಊಟ ತುಂಬಾ ಚೆನ್ನಾಗಿದೆ.
ಹೌದಾ? ಹಾಂ, ಕ್ಯಾಟ್ರಿಂಗ್ ಹೆಸರು ಸಿದ್ದರಾಜು ಅಂತೇಳಿ. ಚೆನ್ನಾಗಿದೆ ಊಟ.
ಹಂಗೆ ಫುಲ್ ಖಾಲಿ ಆಗ್ತಾರೆ.
Very good.
ನುಗ್ಗೆಕಾಯಿ ಜಾಸ್ತಿ ಆಗ್ತದೆ ತಿಂತಾಳೆ, ಯಾಕೋ ಗೊತ್ತಿಲ್ಲ.
ಬಂದಾಗೆಲ್ಲ ಇದೇ ಕೆಲಸ ಆಯ್ತು ಇವಳ್ದು. ಇವರು ತೆಗಿಯೋಕೆ ಮೂರು ಮೂರು ಜನ ಫೋಟೋಗ್ರಾಫರ್ಸ್. ಹಾಂ.
ಎಲ್ಲರೂ ಕಳಿಸ್ಬಿಡ್ತಾರೆ.
ಸಖತ್ತಾಗಿ ಹಿಡ್ದಿದ್ಯಾ ಫೋನ್ನ? ಏನ್ ಸೂಪರ್ ಆಗಿ ಹಿಡ್ದಿದ್ಯಾ ಅಂದ್ರೆ.
ಚಿಕ್ಕ ಅವ್ರು ಅವ್ರ ಹಿಂದ್ಗಡೆಯಿಂದ. ಸಾರಿ.
ಪರವಾಗಿಲ್ಲ, ಹಾಂ.
ಯಾರು ಹೋಗಿದ್ದು?
ಓಯ್, ನಾನ್ ನೋಡ್ದೆ, ನೀವು ನನ್ನ ಹತ್ರ ಹೇಳಿಲ್ವಾ? ಈಗ ನೋಡಿ ಬರ್ಲಿ ಅನ್ನೋ ಇವ್ರು ಹಿಂಗ್ ಮಾಡಿದ್ರು ರಘುಗೆ. ಕರೆಕ್ಟ್ ಕಡೆ ಇವರೇ ಮಾಡಿದ್ರು. ಅದು ನೋಡಿದ್ರು, ಇದು ಬೇಡ, ಇದು ಬೇಡ, ಇದು ಬೇಡ.
ಇಲ್ಲ, ನೀವೇನ್ ಮಾಡಿ ಗೊತ್ತಾ, ಆಕ್ಚುಲಿ ಅದನ್ನೆಲ್ಲ ಕಟ್ ಮಾಡಬೇಡಿ, ಅದನ್ನ ಸಪ್ರೇಟ್ ವಿಡಿಯೋ ಇಟ್ಕೊಳ್ಳಿ ಅಷ್ಟೇ.
ಸಾರಿ ದೇವ್ರೆ, ಇವ್ರಿಗೆಲ್ಲ ಒಳ್ಳೆ ಬುದ್ಧಿ ಕೊಡ್ಲಿ.
ಫಸ್ಟ್ ನಿನಗ್ ಕೊಡ್ಲಿ, ಫಸ್ಟ್ ನಿನಗ್ ಕೊಡ್ಲಿ. ಅವಳ ಅವಳ ಮದ್ವೆಲಿ ಸೀರೆ ಉಟ್ಟಿದ್ದು ಕೊಂಡಪ್ಪ ಇದ್ಲು ಅಷ್ಟೇ, ಬಿಟ್ಟು ಹಬ್ಬ ಆಗಿನ ಹಿಂಗೆ ಮೇಂಟೈನ್ ಮಾಡ್ತಾವಳೆ.
ನಮ್ಮ
ಎಲ್ಲಿ ಪಾತ್ರ ಪಾತ್ರ
ಬನ್ನಿ ಬನ್ನಿ, ನೀವಿಬ್ರು ಮಾತ್ರ ಪೆಂಡಿಂಗ್ ಇದ್ರಿ. ಎಲ್ಲ ಸ್ಕೂಲ್ ಮಕ್ಳ ಥರ ಲೈನಾಗಿ. ಯಾರು?
ವಿರೋಧ.
ಹೌದಾ?
ಹಬ್ಬ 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 ಅಂದರೆ ಇದು ಆ್ಯಕ್ಚುಲಿ ನೋಡಿ, ಇಷ್ಟೊತ್ತು ತಿಂದು ಉಂಡು ಓದಿದಲ್ಲ ಪಾಪ ನಯನ ಅವರು.
ನೋಡ್ರಮ್ಮ, ನೆಕ್ಸ್ಟ್ ವೀಕ್ ಇನ್ನೊಂದು ಪ್ರೋಗ್ರಾಮ್ ಇದೆ ಇಲ್ಲಿ ಪಕ್ಕದ ಮನೆಯಲ್ಲಿ, ಬರ್ರಿ.
ನೋಡಿ, ಅಲ್ಲಿ ಹಿಂದೆ ಒಬ್ರು ಬಂದ್ರು.
ಇಲ್ಲ ಇಲ್ಲ, ಇಲ್ಲಿ ಕೇಳಿ.
ಇಲ್ವಾ ಹಿತೇಶ್?
ಇವತ್ತು ಫಂಕ್ಷನ್ ಬಂದಿರೋದು ನಾನು ತುಂಬಾ ಖುಷಿ ಆಯ್ತು.
ಅಲ್ಲ, ಫಂಕ್ಷನ್ಗೆ ಬಂದಿದ್ದ ಹಾಗಿರ್ಲಿ, ನನಗೆ ನಿಮ್ಮ ಸ್ಪೆಕ್ಸ್ ತುಂಬ ಇಷ್ಟ ಆಯಿತು ಸರ್.
ಇದು ನಾನು ದುಬೈಗೆ ಹೋದಾಗ ತಗೊಂಡಿದ್ದು, ದುಬೈಗೆ.
ಪೂಜೆ ಎಲ್ಲ ಚೆನ್ನಾಗಾಯಿತು. ಇವಾಗ ನಾನು ಅಮ್ಮನ್ನ ಕಳಿಸ್ಕೊಡ್ಬೇಕು, ಹಾಗಾಗಿ ನಾನು ಮಡ್ಲಕ್ಕಿ ತುಂಬ್ತಾ ಇದ್ದೆ. ಪ್ರತಿ ಸಾರಿನೂ ಅಷ್ಟೇ, ಕರ್ಕೊಂಡು ಬರುವಾಗ ಎಷ್ಟು ಖುಷಿ ಖುಷಿಯಿಂದ ಮನೆ ಕರ್ಕೊಂಡು ಬಂದಿರ್ತೀನಿ. ಬಟ್ ಆದರೆ ಕಳಿಸ್ಕೊಡ್ಬೇಕು ಅಂದಾಗ ಮಾತ್ರ ನನಗೆ ತುಂಬಾ ಬೇಜಾರಾಗುತ್ತೆ. ನನಗೆ ಬೆಳಗ್ಗೆನೇ ಬೇಜಾರಾಗ್ಬಿಟ್ಟಿರುತ್ತೆ, ಅಯ್ಯೋ ಇವತ್ತು ಕಳಿಸ್ಕೊಡ್ಬೇಕಲ್ಲ ನಾನು ಅಂತ. ಪ್ರತಿ ಸಾರಿನೂ ನಾನು ಕಣ್ಣಲ್ಲಿ ನೀರು ಹಾಕ್ಕೊಂಡೇ ಕಳಿಸ್ಕೊಟ್ಟಿರ್ತೀನಿ. ಈ ಸಲ ಇವರೂ ಅಳ್ತಾ ಇದ್ದರು ಕಳಿಸ್ಕೊಡೋ ಮುಂಚೆ.